ಇನ್ನು ಕನ್ನಡ ಚಿತ್ರರಂಗದಲ್ಲಿ ಊರ್ವಶಿ ಅವರು ಅವರದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಇನ್ನು ರವಿಚಂದ್ರನ್ ಮತ್ತು ಅತಿ ಹೆಚ್ಚಾಗಿ ರಮೇಶ್ ಅವರ ಜೊತೆ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟಿ. 1985ರಿಂದ 1996ರ ತನಕ ಸಾಕಷ್ಟು ಬೇಡಿಕೆ ಇಲ್ಲದಂಥ ಅದ್ಭುತವಾದ ನಟಿ. ಇವರ ಕಾಲ್ ಶೀಟ್ಗಾಗಿಯೇ ಕಾಯ್ತಾ ಇದ್ದಿದ್ದ ಕಾಲನ್ನು ಕೂಡ ಅದಿತ್ತು ಅಂತ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳನ್ನು ಅವರು ಕೊಟ್ಟಿದ್ದಾರೆ. ಊರ್ವಶಿ ಅವರು ಕನ್ನಡ ಚಿತ್ರರಂಗದಲ್ಲಿ ಸುಮಾರು 150 ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ಇಡೀ ಸೌತ್ ಇಂಡಸ್ಟ್ರಿ ಕೂಡ ಅಭಿನಯಿಸಿದ್ದಾರೆ. ಇನ್ನು ಇದ್ದಕ್ಕಿದ್ದಂಗೆ ಇವರು ಇನ್ನಿಲ್ಲ ಅನ್ನೋದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಊರ್ವಶಿ 2006ರಲ್ಲಿ ಮಾಡಿದಂಥ ಕೊನೆಯ ಸಿನಿಮಾ ದರ್ಶನ್ ಅವ್ರ ಜೊತೆ ಮಾಡಿದ ಬಿಟ್ಟರೆ ಇನ್ನು ಯಾವ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಇದೆಲ್ಲ ಆದ ನಂತರ ಸದ್ಯ ಅಲ್ಲಿಂದ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಕಾಣಿಸ್ಕೊಂಡಿಲ್ಲ. ಆದರೆ ಮಲಯಾಳಂ ಮತ್ತು ತಮಿಳಿನಲ್ಲಿ ಮಾತ್ರ ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ತಾರೆ ಬಿಟ್ಟರೆ ಯಾವುದೇ ಕಾರ್ಯಕ್ರಮ ಅಧಿಕೃತವಾಗಿ ಅವರೆಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಇನ್ನು ಕನ್ನಡ ಚಿತ್ರರಂಗದಲ್ಲಂತೂ ಸಂಪೂರ್ಣವಾಗಿ ದೂರನೇ ಉಳ್ಕೊಬಿಟ್ರು ಅಂತಲೇ ಹೇಳ್ಬೋದು. ಅನೇಕ ಕನ್ನಡ ಚಿತ್ರರಂಗದ ಯಾಕಾಗಿ ದೂರ ಹೊರಟು ಅದು ಯಾವುದೇ ಅಧಿಕೃತ ಮಾಹಿತಿಗಳನ್ನು ಕೊಟ್ಟಿಲ್ಲ. ಬಟ್ ಅವಕಾಶಗಳ ಕೊರತೆಯಿಂದಾಗಿ ನಟಿ ಊರ್ವಶಿಯವರು ಅಂತರವನ್ನು ಕಾಯ್ದಿರಿಸ್ಕೊಂಡ್ಬಿಟ್ರು ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಈಗ ನಿಮಗೆಲ್ಲ ಗೊತ್ತೇ ಬಂತು, ಕನ್ನಡ ಚಿತ್ರರಂಗದಲ್ಲಿ ಬಾಲಿವುಡ್, ಟಾಲಿವುಡ್ ಅವರಿಗೆಲ್ಲ ಮಣೆ ಹಾಕೋದೇ ಜಾಸ್ತಿ ಆಗಿದೆ. ಇದೇ ಕಾರಣಕ್ಕಾಗಿ ಕನ್ನಡ ನಟ ನಟಿಯರಿಗೆ ಅವಕಾಶಗಳು ಕೂಡ ಕೊರತೆ.